ಕಲಬುರಗಿಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅಕ್ರಮವಾಗಿ ಅಂಗಡಿಗಳನ್ನು ನಿರ್ಮಾಣ ಮಾಡಲಾಗಿದ್ದು, ಅವುಗಳ ತೆರವಿಗೆ ಆಗ್ರಹಿಸಿ ಎಂಎಸ್ ಪಾಟೀಲ್ ನರಿಬೋಳ್ ಅವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿರುವ ಸಚಿವ ಶಿವಾನಂದ ಪಾಟೀಲ್ ಅವರ ಮನೆಗೆ ಮುತ್ತಿಗೆ ಹಾಕಲು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹನುಮಂತ ಯಳಸಂಗಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅಕ್ರಮವಾಗಿ ಅಂಗಡಿಗಳ ನಿರ್ಮಾಣ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ದಲಿತ ಸೇನೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಮತ್ತು ಹಿಂದೂ ಪರ ಸಂಘಟನೆಗಳು ಸೇರಿದಂತೆ ಅನೇಕ ಸಂಘಟನೆಗಳು ಕಳೆದ ಒಂಬತ್ತು ತಿಂಗಳಿನಿಂದ ನಿರಂತರ ಹೋರಾಟ ನಡೆಸುತ್ತಿವೆ. ಆದರೂ ಕೂಡ ಈ ಹೋರಾಟಕ್ಕೆ ಕಿಮ್ಮತ್ತೆ ಇಲ್ಲದಂತೆ ಕೃಷಿ ಮಾರುಕಟ್ಟೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ನಡೆದುಕೊಳ್ಳುತ್ತಿದ್ದಾರೆ. ಅಧಿಕಾರಿಗಳು ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ಗಮನ ಹರಿಸುತ್ತಿಲ್ಲ. ಈಗಾಗಲೇ ಅಂತಿಮ ಪತ್ರ ಹೋದ್ರೂ ಕೂಡ ರಾಜಕೀಯ ಮಾಫಿಯಾದಿಂದ ಅಲ್ಲಿರುವ ಅಂಗಡಿಗಳನ್ನ ಖಾಲಿ ಮಾಡಿಸುತ್ತಿಲ್ಲ. ಅಲ್ಲದೆ ಅಲ್ಲಿರುವ ರಾಜಸ್ಥಾನಿಗಳು ಚುನಾವಣೆಗೆ ಫಂಡಿಂಗ್ ಮಾಡ್ತಾರೆ. ಅದಕ್ಕಾಗಿ ಸರ್ಕಾರ ಎಪಿಎಂಸಿಯಲ್ಲಿ ಇರುವ ಅಂಗಡಿಗಳನ್ನ ತೆರವು ಮಾಡುತ್ತಿಲ್ಲ. ಇದೊಂದು ರಾಜಕೀಯ ಮಾಫಿಯಾ ಎಂದು ಹನುಮಂತ್ ಯಳಸಂಗಿ ಕಿಡಿಕಾರಿದ್ದು, ಜುಲೈ ಏಳರಂದು ಕಲಬುರಗಿಯಿಂದ ಎಂಎಸ್ ಪಾಟೀಲ್ ನರಿಬೋಳ್ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿರುವ ಸಚಿವ ಶಿವಾನಂದ ಪಾಟೀಲ್ ಅವರ ಮನೆಗೆ ಮುತ್ತಿಗೆ ಹಾಕಲು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಹಾರ್ದಿಕ ಸ್ವಾಗತ ಮಾಡಿಕೊಳ್ತಾ, ಈ ಜಿಲ್ಲೆಯಲ್ಲಿ ಅನೇಕ ಇಲ್ಲಿಗಲ್ ಆ್ಯಕ್ಟಿವಿಟಿ ನಡೀತಾ ಇದ್ದರೂ ಕೂಡ ಕಾನೂನುಬದ್ಧವಾಗಿ ಕ್ರಮ ತೆಗೆದುಕೊಳ್ಬೇಕಾದಂಥ ಜಿಲ್ಲಾಡಳಿತ ಮತ್ತು ಈ ಜಿಲ್ಲೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಿರುವಂಥ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ಗಳ ಬೇಜವಾಬ್ದಾರಿಯಿಂದ ಯಾವುದೇ ಸ್ಟ್ರಿಕ್ಟ್ ಆ್ಯಂಡ್ ಸ್ಟ್ರಿಂಜೆಂಟ್ ಆ್ಯಕ್ಷನ್ ತಗೊಳ್ಳಾರದೇ ಇರೋದರಿಂದ ಅನೇಕ ಅವಘಡ ಅವಘಡಗಳಿಗೆ ಇವತ್ತು ಗುಲ್ಬರ್ಗ ಜಿಲ್ಲೆ ಸುದ್ದಿಯಲ್ಲಿ ಇರ್ಲಿಕ್ಕತ್ತದು ನಾವು ನೋಡ್ಲಿಕ್ಕತ್ತಿದ್ದೀವಿ. ಈ ಗುಲ್ಬರ್ಗ ನಗರದ ಗಂಜ್ ಏರಿಯಾ ಭಾಳ ದೊಡ್ಡ ಹೆಸರಿದ್ದಂಥ ಏರಿಯಾ, ಭಾಳ ಫೇಮಸ್ಸು, ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ ಭಾಳ ದೊಡ್ಡ ಹೆಸರು ಮಾಡೋಂಥ ಏರಿಯಾ ಮತ್ತು ಅತ್ಯಂತ ಹಳೆಯ ಗಂಜ್ ಮಾರುಕಟ್ಟೆ ಅಂತೇಳಿ. ಅಲ್ಲಿ ಕೃಷಿ ಉತ್ಪನ್ನ ಸ್ ಕೃಷಿ ಉತ್ಪನ್ನಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಅನುಕೂಲ ಆಗುವ ಆಗುವ ನಿಟ್ಟಿನೊಳಗೆ ಸರ್ಕಾರ ಅಲ್ಲಿ ಈ ಭಾಗದ ರೈತರ ರೈತರು ಬೆಳೆದಂಥ ಎಲ್ಲ ಥರದ ಉತ್ಪನ್ನಗಳು ಅವರಿಗೆ ವ್ಯವಸ್ಥಿತವಾದ ಮಾರುಕಟ್ಟೆ ಲಭ್ಯ ಆಗಲಿ ಅಂತ ತಿಳ್ಕೊಂಡು ಸುಮಾರು ನಾಲ್ಕುನೂರು ಅರವತ್ತೇಳಕ್ಕಿಂತ ಹೆಚ್ಚು ಗೋದಾಮುಗಳನ್ನು, ಮಳಿಗೆಗಳನ್ನು ತೆರೆದು ಈ ಭಾಗದಲ್ಲಿರುವಂಥ ರೈತ ಮಾರಾಟಗಾರರಿಗೆ ಅಲಾಟ್ ಮಾಡೋದು ಇತಿಹಾಸ. ಅದು ಕೃ A P M C act ಪ್ರಕಾರನೇ ಅಲಾಟ್ ಮಾಡೋದು. ಆ ಅಲಾಟ್ ಮಾಡಿದಂಥ ಅದರೊಳಗೆ ನಾನು ಪ್ರೆಸ್ ನೋಟ್ನ ಪೂರ ಕ್ಲಿಯರ್ ಹೇಳ ಬರೆದಿದ್ದೀನಿ, ಅದು ಯಾವ್ಯಾವ ಸೆಕ್ಷನ್ದೊಳಗೆ ಏನು ಮಾಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ. ಇಲ್ಲಿ ಸುಮಾರು ನಾಲ್ಕುನೂರ ಅರವತ್ತೈದು ಅಂಗಡಿ ವಾ ಗೋದಾಮ್ ಅಂತೇಳಿ, ಅಂಗಡಿ ಅಥವಾ ಗೋದಾಮ್, ಅಂಗಡಿಗಳು ಮತ್ತು ಗೋದಾಮ್ಗಳು. ಅದರೊಳಗೆ ಸುಮಾರು ನೂರ ಮೂರು ಅಂಗಡಿ ಅಥವಾ ಗೋದಾಮ್ಗಳು ಇಲ್ಲಿಗಲ್ ಆಗಿ ಆ್ಯಕ್ಟಿವಿಟಿ ಮಾಡ್ಲಿಕ್ಕತ್ತದು ಅಂತ ಹೇಳ್ತೀವಿ. ಸ್ವತಃ ಎ ಪಿ ಎಮ್ ಸಿ ಅಧಿಕಾರಿಗಳ ರಿಪೋರ್ಟ್ ಇದೆ, ಎ ಪಿ ಎಮ್ ಸಿ ಡೈರೆಕ್ಟರ್ಗಳ ರಿಪೋರ್ಟ್ ಇದೆ, A P M C secretary ಖುದ್ದಾಗಿ ಸರ್ಕಾರಕ್ಕೆ ಬರೀತಾರಲ್ಲ. ಇಲ್ಲಿ ಸುಮಾರು ಮುನ್ನೂ ನೂರ ಮೂರು ಎ ಪಿ ಎಮ್ ಸಿ ಒಳಗೆ ಅಂಗಡಿ ಅಥವಾ ಗೋದಾಮ್ಗಳು ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ವಿರುದ್ಧವಾಗಿ ಕೆಲಸ ಮಾಡ್ಲಿಕ್ಕತ್ತದ್ದು ಅಂಥೇಳಿ ಸರ್ಕಾರಕ್ಕೆ ನೋಟಿಸು, ಸರ್ಕಾರಕ್ಕೆ ವಿವರದ ವರದಿ ಸಲ್ಲಿಸಿದ್ರು ಕೂಡ ಇವರು ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಸೆಕ್ರೆಟ್ರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಏನು ಕಾರ್ಯದರ್ಶಿಗಳಿರ್ತಾರೆ ಅವರು ಈ ನೂರ ಮೂರು ಏನು ಗೋದಾಮ್ಗಳು ಇದ್ದಿರ್ತಾವ, ನೂರ ಮೂರು ಗೋದಾಮ್ ಅಥವಾ ಶಾಪ್ನವ್ರಿಗೆ ನೋಟಿಸ್ ಕೊಡ್ತಾರೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.